ಈಗ ನನ್ನ ಜೊತೆ ನಿಂತವರೆಲ್ಲ ಸ್ಟೇಟ್ ಲೆವೆಲಲ್ಲಿ ಇದ್ದಾರೆ. ಸ್ಟೇಟ್ ಲೆವೆಲಲ್ಲಿ ಪೋಸ್ಟ್ ಕೊಟ್ಟಿದ್ದೀನಿ. ಎಲ್ಲೇ ಅನ್ಯಾಯ ಆದ್ರೂ ಆ ನ್ಯಾಯ ಕೇಳೋಕ್ಕೋಸ್ಕರ ಅವ್ರು ನನ್ನ ಜೊತೆ ನಿಂತಿದ್ದಾರೆ. ನನ್ನ ಹೆಸರು ಜಯಕುಮಾರ್, ರಾಜ್ಯಾಧ್ಯಕ್ಷ, ಕರ್ನಾಟಕ ಜೈ ಭೀಮ್ ರಕ್ಷಣಾ ವೇದಿಕೆ. ಇದು ಇವತ್ತು ಪ- ಆರಂಭ ಆಗಿದೆ. ಇದು ಫಸ್ಟ್ ಪ್ರೆಸ್ ಮೀಟ್ ನಾನು ಮಾಡ್ತಾ ಇರೋದು. ಇದಕ್ಕೆ ಮುಂಚೆ ಜಾಸ್ತಿ ಪ್ರೆಸ್ ಮೀಟ್ ನಾನು ಆ ಬೇರೆ ಸಂಘಟನೆಯಲ್ಲಿ ಮಾಡಿದ್ದೀನಿ. ಮಾಡಿ ಕೂಡ ನನಗೆ ನ್ಯಾಯ ಸಿಗಲಿಲ್ಲ. ಅದಕ್ಕೋಸ್ಕರ ನಾನು ರಾಜ್ಯಾಧ್ಯಕ್ಷನಾಗಿ ಇವತ್ತು ನನ್ನ ಸಂಘಟನೆ ಅಂತ ಇವತ್ತು ನನ್ನ ಜೊತೆ ಬಂದು ಕೈ ಎತ್ತಲಿಕ್ಕೆ, ನನ್ನ ಜೊತೆ ಸಾಥ್ ಕೊಡೋಕ್ಕೆ ಜನ ಇದ್ದಾರೆ. ಇಡೀ ಕರ್ನಾಟಕದಲ್ಲಿ ಎಲ್ಲ ಹೇಳ್ತಾ ಇರೋದು ಮಾತು ಏನಂದರೆ, ನೀವು ರಾಜ್ಯಾಧ್ಯಕ್ಷರಾದರೆ ನಾನು ನಿಮ್ಮ ಜೊತೆ ಇದ್ದೀನಿ ಅಂತ. ಇವತ್ತು ಸುಮಾರು ನನಗೆ ಮೂರು ಸಾವಿರ ಜನ ಮೇಲೆ ನನ್ನ ಜೊತೆ ಹಿಂದೆ ನಿಂತಿದ್ದಾರೆ. ಅವ್ರಿಗೆಲ್ಲ ನಾನು ನ್ಯಾಯ ಕೊಡಿಸ್ಬೇಕಂತ ನನಗೆ ಆಸೆ ಇದೆ. ಅವ್ರದ್ದೆಲ್ಲ ಏನು ಆಸೆ ಇದೆ ಎಲ್ಲ ಪೂರೈಸ್ಬೇಕಂತ ಮಾನ್ಯ ಮುಖ್ಯಮಂತ್ರಿ ಕೂಡ ನಾನು ಹೋಗಿ ಮಾತಾಡ್ಬೇಕಂತ ನಾನು ಆಸೆ ಪಡ್ತಾ ಇದ್ದೀನಿ. ಅವ್ರಿಗೋಸ್ಕರ ಅವ್ರಿಗೋಸ್ಕರ ಒಂದು ಮನವಿ ಕೊಡಬೇಕಂತ ಆಸೆ ಪಡ್ತಾ ಇದ್ದೀನಿ. ಇವತ್ತು ಬಂದು ನಮ್ಮ ಸ್ಟೇಟ್ ಸೆಕ್ರೆಟರಿ ಇವತ್ತಿಲ್ಲ, ಅವ್ರ ದಾರಿಯಲ್ಲೆಲ್ಲ ಸ್ಟಕ್ ಆಗಿದ್ದಾರೆ. ಅವ್ರು ಕೂಡ ಭಾಳ ಉತ್ಸಾಹ ಮಾಡಿದ್ದಾರೆ ನನಗೆ. ಬಿ ಟಿ ಶಿವಕುಮಾರ್ ಅವರು ನನಗೆ ಈ ಸಂಘಟನೆ ಮಾಡಬೇಕು, ನೀನು ಮಾಡಿಲ್ಲ ಅಂದರೆ ನಿನಗೆ ನ್ಯಾಯ ಸಿಗಲ್ಲ ಅಂತ ಹೇಳಿದ್ದಾರೆ. ಇವತ್ತಿಂದ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲಾಗಿ ನಾನು ಪ್ರಾರಂಭ ಮಾಡೋದು ಬಂದು ಬೋಗನಹಳ್ಳಿ ದೇವಸ್ಥಾನ, ಅಂಗಾಲ ಪರಮೇಶ್ವರಿ ದೇವಸ್ಥಾನ ರಾತ್ರಿ ರಾತ್ರಿ ಒಡೆದು ಹಾಕಿದ್ದಾರೆ. ಹುಲ್ಲಲ್ಲಿ ಸೈಟು, ಎರಡನೇದು ಹುಲ್ಲಲ್ಲಿ ಸೈಟು, ಮನೆಗಳು ಕಟ್ಟರೆ ಅಲ್ಲಿ ಒಡೆದು ಹಾಕ್ಬಿಡೋದು, ಬಡವರಿಗೆ ನ್ಯಾಯ ಸಿಗಲ್ಲ. ಇವತ್ತು ಅವ್ರಿಗೆ ಧ್ವನಿ ಎತ್ತಲಿಕ್ಕೆ ಇವತ್ತು ನನ್ನ ಸಂಘಟನೆಯಲ್ಲಿ ಅಲ್ಲ ನ್ಯಾಯಕ್ಕೋಸ್ಕರ ನಿಂತ್ಕೊಳ್ದೆ, ಇವತ್ತು ಅನ್ಯಾಯಕ್ಕೋಸ್ಕರ ನಾವು ನಿಂತ್ಕೊಳ್ಳಲ್ಲ. ಜೈ ಭೀಮ್, ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಹೆಸರು ಆರ್ ಕಿರಣ್ ಕುಮಾರ್ ಅಂತ, ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಏನು ಈ ದಿನ ಕರ್ನಾಟಕ ಜೈ ಭೀಮ್ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಜಯಕುಮಾರ್ ಸಾಹೇಬರು ಮತ್ತು ಅವರ ಉಪಾಧ್ಯಕ್ಷರಾದಂಥ ಅಶೋಕ್ ಅವರು ಮತ್ತು ಮಂಜುಳಾ ಮೇಡಮ್, ಮಹಿಳಾ ಘಟಕ ಅಧ್ಯಕ್ಷರು ಮಂಜುಳಾ ಮೇಡಮ್ ಅವರು ಮತ್ತು ಇನ್ನೂ ಇತರರು ರಾಜ್ಯ ಮಟ್ಟದಲ್ಲಿ ಇವತ್ತು ನೂತನ ಸಂಘಟನೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಸಂಘಟನೆಯ ಅಜೆಂಡಾ ಏನಂದರೆ, ದಲಿತರಿಗೆ ಮತ್ತು ಹಿಂದುಳಿದ ವರ್ಗದವ್ರಿಗೆ ಎಲ್ಲಿ ತೊಂದರೆ ಆಗುತ್ತೋ ಅವರು ಏನು ನೋವು ನಲಿವಿನಿಂದ ಅವರ ಒಂದು ಸಮಸ್ಯೆಯನ್ನು ಬಗೆಹರಿಸದೆ ಈ ಒಂದು ಸಂಘಟನೆಯ ಅಜೆಂಡಾ ಆಗಿದೆ. ಮತ್ತು ಇನ್ನು ಉಳಿದಂಥ ಜಿಲ್ಲೆಗಳಲ್ಲಿ ಈ ದಿನ ಇವತ್ತಿನಿಂದ ಪ್ರಾರಂಭ ಆಗಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳ ನೇಮಕಾತಿ ಏನಿದೆ ಅವ್ರಿಗೆ ನೇಮಕಾತಿ ಪ್ರಮಾಣ ಪತ್ರ ಕೊಡುವ ಮುಖಾಂತರ ಇವತ್ತಿನಿಂದ ಈ ಸಂಘಟನೆ ಮುಂಚೂಣಿಯಲ್ಲಿದೆ. ಮತ್ತು ಇಡೀ ರಾಜ್ಯದಲ್ಲಿ ಈ ಸಂಘಟನೆ ಬಹಳ ಎತ್ತರಕ್ಕೆ ಬೆಳೀತದೆ. ಅವ್ರ ಜೊತೆಯಲ್ಲಿ ನಾವು ಕೂಡ ಕೈ ಜೋಡಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಭೀಮ್.
ಇವತ್ತು ಇಲ್ಲಿ ಬಂದಿದ್ದೀನಿ ಪ್ರೆಸ್ ಮೀಟ್ ಮಾಡೋಕ್ಕೋಸ್ಕರ.
ಈ ನ್ಯೂಸ್ ಬಂದು ಎಲ್ಲರಿಗೂ ತಲುಪಿಸ್ಬೇಕು ಅಂತಾನೆ ಇವತ್ತು ನಾನು ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ನನಗೆ ಉತ್ಸಾಹ ಪಡಿಸಿದ್ದು ಬಂದು ನಾನು ಕಿರಣ್ ಸಾಹೇಬರು, ರಾಜ್ಯಾಧ್ಯಕ್ಷರಾಗಿ ಹೇಳಿದೆ ಅಹಿಂದ ರಕ್ಷಣಾ ವೇದಿಕೆಯಲ್ಲಿ. ಅವರು ನನಗೆ ಉತ್ಸಾಹ ಪಡಿಸು, ಅವರು ನಾನು ಒಂದೇ ಸಂಘಟನೆಯಲ್ಲಿದ್ದು ಹೋರಾಟ ಮಾಡಿ ಮಾಡಿ ಸಾಕಾಗಿದೆ ನಮಗೆ. ಅದಕ್ಕೋಸ್ಕರ ಇವತ್ತು ನನ್ನ ಜೊತೆ ಕೈ ಎತ್ತೋಕ್ಕೋಸ್ಕರ ಇವರೆಲ್ಲ ಅಶೋಕ್ ಅಂತ ಇದ್ದಾರೆ, ಅವರು ರಾಜ್ಯ ಉಪದೇಶಕರಾಗಿದ್ದಾರೆ. ಅವರು ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿ ಮಾಡಿ ಅವರು ಸಾಕಾಗಿದೆ. ಸಾರ್, ನಾವು ನಿಮ್ಮ ಜೊತೆ ಇರಬೇಕಂದ್ರೆ ನಮಗೆ ನೀವು ರಾಜ್ಯಾಧ್ಯಕ್ಷರಾಗಿ ಆಗಿರಬೇಕು, ಇಲ್ಲಾಂದ್ರೆ ನಾವು ಹೋರಾಟ ಮಾಡೋಕ್ಕಾಗಲ್ಲ. ಇನ್ನೊಬ್ಬರು B T Shivakumar, deputy secretary of Karnataka, retired ಆಗಿದ್ದಾರೆ. ಅವರು ನನ್ಗೆ ಭಾಳ ಉತ್ಸಾಹ ಮಾಡಿದ್ರು, ನೀನೇನೇ ಹೋರಾಟ ಮಾಡಿದ್ರೂ ನಿನಗೆ ನ್ಯಾಯ ಸಿಗಲ್ಲ, ನೀನು ರಾಜ್ಯ ಉಪದೇಶ ನೀನು ಸಂಘಟನೆ ಮಾಡಿ ನೀನು ಹೋರಾಟ ಮಾಡು, ನಿಂಗೆ ನ್ಯಾಯ ಸಿಗುತ್ತೆ. ಅದು ಮಾತ್ರ ಇಲ್ಲ, ಬೋಗ್ನಳ್ಳಿ ದೇವಸ್ಥಾನಕ್ಕೋಸ್ಕರ ನಾವು ನಾಲ್ಕು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಆ ದೇವಸ್ಥಾನ ಒಡೆದಾಕಿದ್ದಾರೆ, ರಾತ್ರಿ ರಾತ್ರಿ ಹೊಡೆದಾಕಿರೋದ್ರೆ ಆ ದೇವಸ್ಥಾನ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ರಾಜಕಾರಣಿಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಅಲ್ಲಿ ಬಂದು ಆ ದೇವಸ್ಥಾನ ಮತ್ತೆ ಕಟ್ಟಬಾರ್ದು ಕಟ್ಟಬಾರ್ದು. ಆ ದೇವಸ್ಥಾನ ಸುಮಾರು ತೊಂಬತ್ತು ವರ್ಷದಿಂದ ಆ ದೇವಸ್ಥಾನ ಇದೆ. ಹಿಂದುತ್ವ ಹಿಂದುತ್ವ ಅಂತ ಹೇಳ್ತಾರೆ, ಆ ಹಿಂದುತ್ವ ಎಲ್ಲೂ ಹೋಯ್ತು? ಆ ನ್ಯಾಯ ಕೇಳುವಾಗ ಎಲ್ಲೂ ಹೋಯ್ತು ಇವ್ರಿಗೆಲ್ಲ? ಆ ಹಿಂದುತ್ವ ಎಲ್ಲಿ ಎಲ್ಲಿ ಸ ಮರಣ ಆಗಿದೆ ಅಂತ ನಂಗೆ ಗೊತ್ತಿಲ್ಲ.
ಏನು ಕಳೆದ ಹಿಂದೆಗಡೆ ನಾವು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ಸಂಘಟನೆಯಲ್ಲಿ ಕೈ ಜೋಡಿಸಿ ಒಂದು ಸಂಘಟನೆಯಲ್ಲಿ ನಾವು ಸೇರ್ಪಡೆ ಆಗಿದ್ವಿ. ನಾನು ಆ ಸಂಘಟನೆಯಲ್ಲಿ ಐದು ವರ್ಷದ ಹಿಂದೆನೆ ಸಂಘಟನೆಯನ್ನು ತೊರೆದು ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ಅಂತೇಳಿ ಒಂದು ಸಂಘಟನೆ ಮಾಡ್ಕೊಂಡಿದ್ವಿ. ಮತ್ತು ಸತತವಾಗಿ ನಾವು ಏನು ದಲಿತರಿಗೆ ಮತ್ತು ಅಹಿಂದ ವರ್ಗದ ಹಿಂದುಳಿದವರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ಏನೇ ತೊಂದರೆ ಆದ್ರೆ ಮತ್ತು ಅವ್ರಿಗೆ ಸರ್ಕಾರದಿಂದ ಸಿಗ್ಬೇಕಾಗಂತ ಸವಲತ್ತುಗಳನ್ನ ನಾವು ಒದಗಿಸ್ಕೊಡ್ತಾ ಇದ್ದೀವಿ. ಈ ಹಿಂದೆ ಇದೇ ನಮ್ಮ ಜಯಕುಮಾರ್ ಅವರು ಒಂದು ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ರು ರಾಜ್ಯ ಉಪಾಧ್ಯಕ್ಷರಾಗಿ. ಬಹಳ ನೋವಿನಿಂದ ನನ್ನ ಹತ್ರ ಹೇಳ್ಕೊಂಡ್ರು, ಸರ್ ನಾನು ಈ ಸಂಘಟನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನಾನು ಬಡವರಿಗೆ ಬಗ್ಗರಿಗೆ ಅಂತೇಳಿ ನಾನು ಅವ್ರಿಗೆ ನ್ಯಾಯ ಒದಗಿಸಕ್ ಹೋದ್ರೆ ಏನು ರಾಜ್ಯಾಧ್ಯಕ್ಷರಿದ್ದಾರೆ ಅವರು ದುಡ್ಡಿನ ಆಮಿಷಕ್ಕೆ ಒಳಗಾಗಿ ರಾಜಕಾರಣಿಗಳ ಒಂದು ಕರೆಗೆ ಅವರು ಒಗ್ಗೂಟಿ ನಾನು ಕರ್ಕೊಂಡೋದಂತ ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ಅದರಿಂದ ನಾನು ಕೂಡ ಒಂದು ಸ್ವಂತ ಸಂಘಟನೆಯನ್ನ ಪ್ರಾರಂಭಿಸಿ ಆ ಸಂಘಟನೆಯಲ್ಲಿ ಯಾರು ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಅವರಿಗೆ ನಾನು ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ನನ್ನ ಹತ್ರ ಕೇಳ್ಕೊಂಡಾಗ, ಆಯ್ತು ಸರ್, ನಿಮ್ಮ ಹಿಂದೆ ನಾವು ಇರ್ತೀವಿ, ನಾವು ಏನು ಅಹಿಂದ ವರ್ಗದ ಜನಾಂಗಕ್ಕೆ ಇವತ್ತು ನಾವು ಏನು ಅವ್ರಿಗೆ ಅನುಕೂಲಗಳು ಮಾಡ್ಕೊಡ್ತಾ ಇದ್ದೀವಿ, ಅದ್ರ ಜೊತೆಯಲ್ಲಿ ನಿಮ್ಮ ಸಂಘಟನೆಯಲ್ಲಿ ಇದ್ರೆ ರಾಜ್ಯ ವ್ಯಾಪ್ತಿನಲ್ಲಿ ಕೂಡ ನಿಮ್ಮ ಸಂಘಟನೆಯನ್ನ ಬೆಳೆಸಿ ನಾವೇನ್ ಬೇಕೋ ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತೇಳಿ ಇವತ್ತು ಈ ಪ್ರೆಸ್ ನೋಟ್ನ ಕರೆದು ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರ ಮುಂದೆ ಈ ಒಂದು ಸಂಘಟನೆಯ ರಾಜ್ಯ ವ್ಯಾಪ್ತಿಯಲ್ಲಿ ಇವತ್ತು ಸಂಘಟನೆ ಮಾಡ್ತಾ ಇದ್ದಾರೆ. ರಾಜ್ಯ ಅಧ್ಯಕ್ಷರುಗಳಿಗೆ ಮಾತ್ರ ಇವತ್ತು ಇಲ್ಲಿ ನೇಮಕಾತಿ ಪ್ರಮಾಣ ಪತ್ರ ಕೂಡ ಒದಗಿಸ್ತಾರೆ. ಮತ್ತು ಈ ಒಂದು ಸಂಘಟನೆಯನ್ನ ತಮ್ಮ ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಪ್ರಸಾರ ಮಾಡಿ ಈ ಸಂಘಟನೆ ಬಗ್ಗೆ ತಾವು ತಿಳಿಪಡಿಸ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಜೈ ಭೀಮ್.